ಹಾಯ್ ಹಲೋ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ನೋದು ನನ್ನ ಭಾವನೆ. ಇವತ್ತು ನಾನು ಏನು ಮಾಡತ್ತಿದ್ದೆ ಅಂದ್ರೆ, ಅದು ಮನಿ ಪ್ಲ್ಯಾಂಟ್ ಏನಿತ್ತಲ್ಲ, ಅದು ಆ ಕಡೆ ಈ ಕಡೆ ಎಲ್ಲ ಹಬ್ಬಿತ್ತು. ಅದನ್ನು ನೀಟಾಗಿ ತಂತಿಗೆ ಪೋಣ್ಸಾತಿದ್ದೆ. ಯಾಕಂದ್ರೆ ಡಸ್ಟ್ ಬಂದರೂ ಅದಕ್ಕೆ ಅಂಟ್ಕೊತೈತಿ, ಜಾಸ್ತಿ ಒಳಗೆ ಬರೋದಿಲ್ಲ ಅಂಥೇಳಿ. ಹಿಂಗೆ ಯಾರ್ಯಾರು ನಿಮ್ಮ ಮನೆ ಕಡೆ ಕೈ ತೋಟ ಮಾಡಿರಿ, ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ಈ ಗಿಡಗಳ ಜೊತೆ ಇಟ್ಕೊಂಡಂಥ ಒಂದೇನೋ ಪ್ರೀತಿಯಿಂದ ಇದ್ದಂಥ ನಮ್ಮದೊಂದು ಅಟ್ಯಾಚ್ಮೆಂಟ್ ಆಗಿರ್ಬೋದು, ಸಂಬಂಧ ಆಗಿರ್ಬೋದು, ಏನೋ ಒಂದು ಖುಷಿ ಕೊಡ್ತೈತಿ. ಮನೆಯೊಳಗೆ ಗಿಡ ಬೆಳೆಸೋದ್ರಿಂದ ಭಾಳ ಏನೋ ಒಂದು ಮನ್ಸಿಗೆ ನೆಮ್ಮದಿನೂ ಇರ್ತೈತಿ. ನಿಮಗೂ ನಿಮ್ಮ ಕೈಲಾದಷ್ಟು ಹಿತ್ತಲೊಳಗೆ ಏನಾದರೂ ಜಾಗ ಇದ್ರೆ, ಮನೆ ಮುಂದೆ ಜಾಗ ಇದ್ರೆ, ಪಾಟ್ ಒಳಗಾಗಲಿ ಹಿತ್ತಲೊಳಗಾಗಲಿ ಗಿಡ ಹಚ್ಚಿರಿ, ಅವನ್ನ ಬೆಳೆಸ್ರಿ. ಅದ್ರ ಜೊತೆ ಇರುವಂಥ ಒಂದು ಬಾಂಡಿಂಗ್ ನೀವು ಬೇಕಿದ್ರೆ ಒಂದು ಸರ್ತಿ ಟೆಸ್ಟ್ ಮಾಡಿ ನೋಡಿರಿ. ಹಂಗೆ ನಾನು ಹಾಗಲಕಾಯಿ ಬಳ್ಳಿನೂ ಹಾಕೀನಿ, ಆಮೇಲೆ ಒಂದೆಲಗ ಹಾಕೀನಿ, ಆಮೇಲೆ ಇದು ಲೌಲ್ ಸರ ಐತಿ ನಮ್ಮ ಹಿತ್ತಲ್ದಾಗ, ಮನಿ ಪ್ಲ್ಯಾಂಟ್ ಹಚ್ಚೇನಿ. ಇದಕ್ಕೆ ನಮ್ಮ ಯಜಮಾನ್ರು ನೀರು ಹಾಕ್ತಿರ್ತಾರೆ, ಅವ್ರಿಗೂ ಏನೋ ಒಂದು ಖುಷಿ. ಮಾರ್ನಿಂಗ್ ಆಫೀಸಿಗೆ ಹೋಗೋಕ್ಕೂ ಮುಂಚೆನೂ ಅವ್ರು ನೀರು ಹಾಕಿ ಆ ಗಿಡ ಏನಾಗೈತಿ ಅಂತೇಳಿ ಅದ್ರದ್ದು ಕಸ ಏನಾರ ಇದ್ರೆ ತೆಗೆದು ಅವರು ಅಷ್ಟು ಕೇರ್ ಮಾಡ್ತಾರೆ. ನಮ್ಮಿಬ್ಬರದು ಒಂದು ಒಳ್ಳೆ ಬಾಂಡಿಂಗ್ ಐತಿ. ನಾನಿಲ್ಲ ಅಂದ್ರೆ ನಮ್ಮ ಯಜಮಾನ್ರು ಗಿಡ ಕೇರ್ ಮಾಡ್ತಾರೆ, ಎಷ್ಟು ಒಂದು ಮಗು ಕೇರ್ ಮಾಡ್ದಂಗೆ ಮಾಡ್ತಾರೆ. ಅದೇ ನಂಗೆ ಭಾಳ ಖುಷಿ ಆಗ್ತೈತಿ. ಈ ಗಿಡ ಮಾರ್ನಿಂಗ್ ಎದ್ದ ತಕ್ಷಣ ನೋಡಿದ್ರೆ ಮನ್ಸಿಗೆ ಏನೋ ಒಂದು ನೆಮ್ಮದಿ ತರ್ತೈತಿ. ನೀವು ಗಿಡ ಬೆಳೆಸಿ ನೋಡಿರಿ. ಜಾಗ ಎಲ್ಲಾದರೂ ನಿಮ್ಮ ಮನೆ ಹತ್ತಿರ ಹಿಂಗೆ ನಿಮ್ಮ ಮನೆ ಮುಂದೆ ಜಾಗ ಇದ್ರೆ ಏನೋ ಒಂದು ಖುಷಿ ಕೊಡ್ತೈತಿ. ಅದನ್ನು ಹೇಳೋಕ್ಕೂ ಆಗೋದಿಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗೋದಿಲ್ಲ. ಈಗ ಮಾರ್ನಿಂಗ್ ಈ ಗಿಡಕ್ಕೆಲ್ಲ ನೀರು ಹಾಕಿ ನೆಕ್ಸ್ಟ್ ಏನಾಗ್ತೈತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಇಡೀ ದಿನ ನಾನು ನಿಮ್ಮ ಜೊತೆ ಇರ್ತೀನಿ, ಬರ್ರಿ. ಇಲ್ಲಿ ನೋಡ್ರಿ, ರೋಸಿ ಅವ್ರ ಅಪ್ಪನ ಜೊತೆ ಆಡಾವಂತಾಳ. ಬಂಗಾರ, ಎಲ್ಲದು ಜಾಗ ಮೆಟ್ಟ? ಭಯ ಭಯ ಬೀಳ್ತೀನಂತ. ನೋ ನೋ ರೋಸಿ ನೋ, ಬೀಳ್ತೇವ್ವ. ಏನು ಬೇಕು? ಶೇಂಗಾ ಬೇಕಾ? ಏ ರೋಸಿ, ಶೇಂಗಾ ಬೇಕಾ? ಮಚ್ಚು ಶೇಂಗಾ ಅಂತಕೀಗ.
ಏನ್ ಬೇಕು?
ಡ್ಯಾಡಿ, ಒಂದ್ ಶೇಂಗಾ ಪ್ಲೀಸ್.
ಆಯ್ತಷ್ಟ, ಚಲೋ ಹಿಡಿ ಕೆಳಗ.
ಹೆದರುದಿಲ್ಲ ಕಿರಿ ಮಗ.
ಏನು ಬೇಕಮ್ಮ? ಏನು ಬೇಕು ರೋಜಿ ನಿಮಗೂ? ಏನು ಬೇಕು? ಹ್ಞೂ, ಏನು ಬೇಕು ನಿಮಗೂ? ಏನು ಬೇಕು? ಏನು ಬೇಕು? ಏನು ಕೋಬದಿ ರೋಸಿ? Good morning Rosie. ಹ್ಞೂ ರೋಸಿ, ಏನು ಬೇಕಾ? ಹಾಂ ಅಪ್ಪ, ಏನು ಬೇಕಾ? ಏಯ್, ನಮ್ಮ ಅಪ್ಪಾಜಿಗೆ ರೀ, ಬರ್ರಿ ಇಲ್ಲೇ ರೋಸಿಗೆ. ಅಡಿಗೆ ಮನೆಗೆ ಬಂದಾಳ, ಬರ್ರಿ ಅಡಿಗೆ ಮನೆಗೆ. ನಾನಿಲ್ಲೇ ಹೆಸರು ಕಾಳು ಕುದಿಸಿಟ್ಕೊಂಡೀನಿ. ಇದ್ರಾಗ ಎರಡು ಭಾಗ ಮಾಡಿಟ್ಕೊಂಡೀನಿ. ಒಂದಿಷ್ಟು ಮುಗುಚಿ ಬ್ಯಾಳಿ ಮಾಡ್ಕೊಂಡಂಗೆ ಅಳಕಾಗ ಮಾಡ್ತೀನಿ, ಒಂದಿಷ್ಟು ಉದುರುಗಾಳು ಪಲ್ಯ ಮಾಡ್ದಂಗೆ ಮಾಡ್ತೀನಿ. ನೀವು ಹಿಂಗೆ ಇಷ್ಟು ಕುದಿಬೇಕಂದ್ರೆ ಅಟ್ಲೀಸ್ಟ್ ಒಂದು 7 ಸೀಟಿ ಹೊಡ್ಸಿದ್ರೆ ಸಾಕು, ಹಣ್ಣಾಗ ಕುದಿತಾವೆ ಹೆಸರು ಕಾಳು. ಅದನ್ನು ಒಗ್ಗರಣೆ ಹಾಕೋರಿ, ಹೊಟ್ಟೆ ಗ್ಯಾಸೂ ಆಗೋದಿಲ್ಲ. ಈಗ ನಾ ಫಸ್ಟು ಉದುರುಗಾಳು ಮಾಡ್ಕೊತೀನಿ. ಈಗ ಬಾಳ್ಗೆ ಇಟ್ಕೊಂಡು ಅದಕ್ಕೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳತ್ತೀನಿ. ಸಾಸ್ವೆ ಜೀರಿಗೆ ಎಲ್ಲ ಬಿಸಿ ಆದಮೇಲೆ ಇದಕ್ಕೆ ನಾನು ಉಳ್ಳಾಗಡ್ಡೆ ಹಾಕೋತೀನಿ. ಇಂಗು ಬೇಕಾದ್ರೆ ನೀವು ಹಾಕ್ಕೋಬೋದು, ನಾನು ಇಂಗಿಲ್ಲಿ ಹಾಕಿಲ್ಲ, ಸ್ಕಿಪ್ ಮಾಡೀನಿ. ಇಂಗು ಆರೋಗ್ಯಕ್ಕೂ ಒಳ್ಳೆಯದು, ನೀವು ಹಾಕ್ಕೋಬೋದು. ಇವು ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ನಾನೀಗಿಲ್ಲ ಇದಕ್ಕೆ ಉಳ್ಳಾಗಡ್ಡೆ ಆ್ಯಡ್ ಮಾಡ್ಕೊತೀನಿ. ಈ ಉಳ್ಳಾಗಡ್ಡೆ ಏನೈತಲ್ಲ ನೀಟಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗ್ಬೇಕು. ಹಸಿ ವಾಸನೆ ಇದ್ದಾಗನ ಹಾಕಿದ್ರಂದ್ರೆ ಪಲ್ಯ ಏನಾಕೈತಿ, ಉಳ್ಳಾಗಡ್ಡೆ ವಾಸನೆ ಆಕೈತಿ. ಇದು ಪೂರ್ತಿ ಬ್ರೌನ್ ಕಲರ್ ಬರೋ ಮಟನೂ ನೀಟಾಗಿ ಇದನ್ನು ಹುರ್ಕೋಬೇಕು ನೀವು. ಈಗ ಇಲ್ಲಿ ನೋಡ್ರಿ, ಪೂರ್ತಿ ಬ್ರೌನ್ ಕಲರ್ ಆಗೋ ಮಟ್ಟ ನಾನು ಹುರ್ಕೊಂಡೇನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಳತ್ತೀನಿ. ಅರಿಶಿನ ಹಾಕಿ ಒಂದು ಸರ್ತಿ ಅದು ನೀಟಾಗಿ ಬೇಯಿಸ್ರಿ. ಅರಿಶಿನದ ವಾಸನೆನೂ ಸ್ವಲ್ಪ ಕಡಿಮೆ ಆಗ್ತೈತಿ, ಚಲೋ ಆಗ್ತೈತಿ. ಹಂಗೆ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ನಾನು ಒಣ ಖಾರ ಹಾಕ್ಕೊಳತ್ತೀನಿ. ಇದು ನಾನು ಮನ್ಯಾಗ ಇದ್ದಿದ್ದು ಖಾರ, ಮನ್ಯಾಗ ಮಾಡಿದ ಖಾರ ಇದು, ಭಾಳ ಖಾರ ಐತಿ. ಇನ್ನೊಂದು ಸ್ವಲ್ಪ ಖಾರ ನೋಡಿ ಹಾಕೋರಿ, ಯಾಕಂದ್ರೆ ಖಾರ ಸಡನ್ನಾಗಿ ಗಂಟ್ಲಿಗೆ ಹತ್ತಿದ್ರೆ ತಿನ್ನೋಕೆ ಆಗೋದಿಲ್ಲ ಉದುರುಗಾಳು. ಯಾಕಂದ್ರೆ ಉದುರುಗಾಳು ಇರ್ತೈತಲ್ಲ ಪಲ್ಯ, ಅದಕ್ಕೆ ಸ್ವಲ್ಪ ಖಾರನ ನೋಡಿ ನೀವು ಹಾಕೋರಿ. ಹಂಗೆ ನಾನು ಇದಕ್ಕೆ ಧನಿಯಾ ಪುಡಿ ಹಾಕ್ಕೊಳತ್ತೀನಿ, ಅಂದರೆ ಕೊತ್ತಂಬರಿ ಪುಡಿ ಹಾಕ್ಕೊಳತ್ತೀನಿ. ನಾ ಇಲ್ಲಿ MTR ತೊಗೊಂಬಂದೀನಿ, ಅದನ್ನು ಹಾಕಾತೀನಿ. 1 ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಕೊತ್ತಂಬರಿ ಇದ್ರೆ ಕೊತ್ತಂಬರಿ ಹಾಕೋರಿ, ನಾ ಕೊತ್ತಂಬರಿ ಇರಲಿಲ್ಲ, ಅದಕ್ಕೆ ನಾ ಧನಿಯಾ ಪುಡಿ ಇಲ್ಲೇ ಹಾಕ್ಕೊಳತ್ತೀನಿ. 1 ಟೀ ಸ್ಪೂನಷ್ಟು ಧನಿಯಾ ಪುಡಿ ನೀವು ಹಾಕ್ಕೊಂಡಿದ್ದಕ್ಕೆ ಒಂದು ಸರ್ತಿ ಚಂದಾಗ ಫ್ರೈ ಮಾಡಿರಿ.
ಈ ಮುಂಜಾನೆದ್ದು ಅಡುಗೆ ಏನು ಮಾಡ್ಬೇಕು ಅನ್ನೋದು ದೊಡ್ಡ ಟಾಸ್ಕ್ ಆಗಿರ್ತೈತಿ. ಮುಂಜಾನೆ ಎದ್ರ ನಾಷ್ಟ ಏನು ಮಾಡ್ಬೇಕು, ಮಧ್ಯಾಹ್ನ ಆದ್ರೆ ಅಡುಗೆ ಏನು ಮಾಡ್ಬೇಕು, ರಾತ್ರಿ ಆದ್ರೆ ಅಡುಗೆ ಏನು ಮಾಡ್ಬೇಕು, ಇದು ತಲ್ಯಾಗ ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದು <laughs> ಕಾಡ್ತಿರ್ತೈತಿ. ನಿಮಗೂ ಹಿಂಗೆ ಅನಿಸ್ತೈತಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾ ಈಗ ಉದುರುಗಾಳು ಏನು ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕೊಳತ್ತೀನಿ. ಈಗಿನ ಹಾಕ್ಕೊಂಡು ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊರಿ, ಎಲ್ಲ ಒಗ್ಗರಣೆ ಮಿಕ್ಸ್ ಆಗ್ಬೇಕು. ಅದಕ್ಕೆ ನೀವು ಬೇಕಾದ್ರೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇಲ್ಲೇ ನಾನು ನೀರು ಹಾಕ್ಕೊಳತ್ತಿಲ್ಲ, ಯಾಕಂದ್ರೆ ಆಲ್ರೆಡಿ ಹಣ್ಣಗೆ ಕುದ್ದಾವು ಕಾಳು, ಅವನ್ನ ನಾನೇನು ಅದಕ್ಕಷ್ಟು ನೀರು ಹಾಕಿ ಬಿಸಿ ಮಾಡ್ಕೊಳತ್ತಿಲ್ಲ. ಈಗ ನಾನು ಇದಕ್ಕೆ ಉಪ್ಪು ಮತ್ತು gurallu pudi ಹಾಕ್ಕೊಳತ್ತೇನೆ. ರುಚಿಗೆ ತಕ್ಕಷ್ಟು ನಾನು ಇಲ್ಲಿ ಉಪ್ಪು ಹಾಕ್ಕೊಳತ್ತೇನೆ. ಉಪ್ಪು ಮತ್ತು gurallu pudi ಹಾಕ್ಕೊಳತ್ತೇನೆ. ನಾನು ನನ್ನ ಫಸ್ಟಿಗೆ ಸ್ಟಾರ್ಟಿಂಗಿನ ಮಾಡಿದಂಥ ವಿಡಿಯೋದೊಳಗೆ ನಾನು gurallu pudi ಹೆಂಗೆ ಮಾಡ್ಕೋಬೇಕಂತನೂ ಹಾಕೇನಿ. ಇದಕ್ಕೆ ನಾವು ಬೆಂಗಳೂರು ಸೈಡು ಹುಚ್ಚೆಳ್ಳು ಅಂತಾರೆ, ಅದನ್ನು ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನು ನಾನು ಹಾಕೇನಿ. ನಾನು ನೀವು ಬೇಕಾದ್ರೆ ಹೋಗಿ ನನ್ನ ವೀಡಿಯೋಸ್ ಒಳಗೆ ಚೆಕ್ ಮಾಡ್ಬೋದು, ಇಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಒಳಗೆ ನಾ ಅದ್ರ ಲಿಂಕ್ ಹಾಕಿರ್ತೇನೆ, ನೀವು ಅದನ್ನು ಚೆಕ್ ಮಾಡಿಕೊಂಡು gurallu pudi ನೀವು ಮನ್ಯಾಗ ಮಾಡ್ಕೋರಿ. ಇಲ್ಲೇ ನಾ ಅದು ಪೌಡ್ರ್ ಅದು gurallu pudi ಒಂದು ಹಾಕಿ ಸರಿಯಾಗಿ ಒಂದು ಮಿಕ್ಸ್ ಮಾಡಿದ್ರೆ ಉದುರುಗಾಳು ರೆಡಿ ಆಕೈತಿ. ಈಗ ನಾ ಅದ್ರ ಹಿಂದ್ಗುಂಟನ ನಾನು ಇದು ಬ್ಯಾಳಿನೂ ಮಾಡಾತ್ತೀನಿ ಅಳಕಾಗ, ಯಾಕಂದ್ರೆ ಇದು ಒಂದು ರೊಟ್ಟಿಗಾದ್ರೆ ಒಂದು ಸಾಂಬಾರು ರೈಸಿಗೂ ಬೇಕಲ್ಲ, ಸೊ ಅದಕ್ಕೆ ಇದನ್ನೂ ಒಂದು ಮಾಡಿ ಇಟ್ಕೊಂಡ್ಬಿಡ್ತೇನೆ ನಾನು. ಈಗ ಇದಕ್ಕೆ ಇದಕ್ಕೂ ಸೇಮ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಒಲೆ ಮೇಲೆ ಸಾಸ್ವೆ ಜೀರಿಗೆ ಹಾಕಿ ಅವು ಚಟಪಟ ಅನ್ನೋ ಮಟ್ಟ ನಾವು ವೇಟ್ ಮಾಡ್ಬೇಕು. ನೋಡ್ರಿ, ಈಗ ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ನಾನು ಬೆಳ್ಳುಳ್ಳಿ ಹಾಕೊಳತ್ತೀನಿ. ಬೆಳ್ಳುಳ್ಳಿ ಜಜ್ಜಿ ಹಾಕೋರಿ, ಹಂಗೆ ಇಡೀ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸಿಡಿತಾವೆ. ಈಗ ನಾ ಸಣ್ಣಗೆ 2 ಟೊಮಾಟೋನ ಸಣ್ಣಗೆ ನಾ ಹೆಚ್ಕೊಂಡೇನಿ. ನೀವು ಟೊಮೊಟೊ ಬೇಕಾದ್ರೆ ಹೆಸ್ರು ಕಾಳಿನಾಗ ಕುದಿಸ್ಕೋಬೋದು, ಆದ್ರೆ ನಾ ಪಲ್ಯ ಮಾಡಾತಿದ್ನಲ್ಲ, ಸೊ ಅದ್ರಾಗ ಹಾಕಿ ಕುದಿಸ್ಲಿಲ್ಲ ನಾನು. ಅದಕ್ಕಿಲ್ಲಿ ನಾ 2 ಟೊಮೊಟೊನ ನೀಟಾಗಿ ಸಣ್ಣಗೆ ಹೆಚ್ಕೊಂಡು ಅದಕ್ಕೆ ಹುಣಸೆ ಹಣ್ಣನ್ನು ನಾ ಹಿಂಡ್ಕೊಳತ್ತೀನಿ. ನೀವು ಹುಣಸೆ ಹಣ್ಣು ಸ್ವಲ್ಪ ನೆನೆಸಿಟ್ಕೋರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ, ಸರಿಯಾಗಿ ಬೆಂದಲಿ ಅದು ಅಂಥೇಳಿ. ಉಪ್ಪು ಹಾಕೋದ್ರಿಂದ ಯಾವುದೇ ವೆಜಿಟೇಬಲ್ ಆದ್ರೂ ಸರಿಯಾಗಿ ಬೇಗ ಬೇಯ್ತೈತಿ. ಈಗ ಹುಣಸೆಹಣ್ಣು ನಾನು ಕಿವುಚ್ಕೊಂಡು 2 ಟೇಬಲ್ ಸ್ಪೂನಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಹುಣಸೆಹಣ್ಣು ಹಾಕ್ಕೊಳತ್ತೀನಿ. ಹುಣಸೆಹಣ್ಣು ನೀವು ಬೇಕಾದರೆ ಸ್ಕಿಪ್ ಮಾಡ್ಬೋದು, ಬರೀ ಟೊಮೊಟೊ ಅಷ್ಟನ್ನು ಹಾಕ್ಬೋದು. ಇದು ಟೊಮೊಟೊ ಹುಳಿ ಇರಲಿಲ್ಲ, ಅದಕ್ಕೆ ನಾ ಇಲ್ಲಿ ಹುಣಸೆಹಣ್ಣು ಹಾಕ್ಕೊಳತ್ತೀನಿ. ಈಗ ಇದು ಒಂದು ಸರ್ತಿ ಸರಿಯಾಗಿ ಬೆಂದ ಮೇಲೆ ಈಗ ಹುಣಸೆಹಣ್ಣು ಇದಕ್ಕೆ ನಾವು ಹಿಂಡ್ಕೋಬೇಕು. ಈಗ ಇಲ್ಲಿ ನಾನು ಹುಣಸೆಹಣ್ಣು ಹಿಂಡ್ಕೊಳತ್ತೀನಿ. ಹುಣಸೆಹಣ್ಣು ಹಿಂಡ್ಕೊಂಡ್ಮೇಲೂ ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಸರಿಯಾಗಿ ಟೊಮೊಟೊ ಜೊತೆನೇ ಬೇಯಿಸ್ಕೋಬೇಕು ನೀವು. ಇದಕ್ಕೆ ಹುಣಸೆಹಣ್ಣು ಹಿಂಡ್ಕೊಂಡಾದ್ಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಖಾರ ಹಾಕ್ಕೋಬೇಕು. ಈಗ ನಾನು ಅರ್ಶಿಣ ಪುಡಿ ಹಾಕ್ಕೊಳತ್ತೀನಿ. ಅರ್ಶಿಣ ಪುಡಿ, ಆಮೇಲೆ ಒಣ ಖಾರ ಹಾಕ್ಕೊಳತ್ತೇನೆ ನಾನು. ಹಸೆ ಖಾರ ಬೇಕಾದ್ರೂ ನೀವು ಹಾಕ್ಕೋಬೋದು, ನಾ ಹಸೆ ಖಾರ ತಿನ್ನೋಂಗಿಲ್ಲಲ್ಲ, ಸೊ ಅದಕ್ಕೆ ಒಣ ಖಾರ ನಾನು ಇಲ್ಲೇ ಹಾಕ್ಕೊಳತ್ತೇನೆ.
ನನ್ನ ಮಗ ಮಲ್ಕೊಂಡಾಗನ ನಾ ಇವನ್ನೆಲ್ಲ ಅಡುಗೆ ಎಲ್ಲ ಮಾಡ್ಕೋಬೇಕು. ಅವ ಏನಾರ ಎಚ್ಚರ ಇದ್ರ ಅಂತಂದ್ರೆ ಇಷ್ಟು ಅಡುಗೆ ಮಾಡೋಕ್ಕೂ ಟೈಮ್ ಸಿಗೋದಿಲ್ಲ ನನಗೆ, ವೀಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಸಿಗೋದಿಲ್ಲ ನನಗೆ. ಈಗ ಇದು ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊರಿ, ಎಲ್ಲ ಹಸಿ ವಾಸನೆ ಹೋಗುವಂಗೆ. ಅದಾದಮೇಲೆ ಮುಗಿಚೇನು ಇಟ್ಕೊಂಡಿದ್ವಲ್ಲ ನಾವು ಹೆಸ್ರು ಕಾಳು, ಆ ಮುಗಿಚಿದ್ದ ಹೆಸ್ರು ಕಾಳನ್ನ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಸರಿಯಾಗಿ ಸ್ವಲ್ಪ ಕುದಿಸ್ರಿ, ಯಾಕಂದ್ರೆ ನಾವು ಮಸಾಲೆನ ಸಪ್ರೇಟ್ ಹಾಕ್ಕೊಂಡೇವಲ್ಲ, ಆ ಮಸಾಲೆ ಅದ್ರ ಜೊತೆ ಮಿಕ್ಸ್ ಆಗ್ಬೇಕಂದ್ರೆ ಎರಡು ಕುದಿ ಚಂದಾಗ ಕುದಿಬೇಕದು. ಇದು ಸರಿಯಾಗಿ ಒಂದು ಕುದಿ ಕುದಿಬೇಕು. ಇನ್ನು ಒಂದು ಸರ್ತಿ ಮಸಾಲೆನೆಲ್ಲನೂ ಅದು ಹೆಸ್ರು ಕಾಳು ಜೊತೆ ಹೊಂದ್ಕೊಳ್ಳೋಂಗೆ ಸರಿಯಾಗಿ ಮಿಕ್ಸ್ ಮಾಡಿ ಕುದಿಯಾಕೆ ಬಿಡ್ರಿ ಇದನ್ನು. ಈಗ ನಾ ಇದಕ್ಕೆ ಬೆಲ್ಲನೂ ಹಾಕ್ಕೊತೀನಿ. ಬೆಲ್ಲ ಆಪ್ಷನಲ್, ನಿಮ್ಗೆ ಬೆಲ್ಲ ಬೇಕಂದ್ರೆ ಹಾಕೋರಿ, ಬಟ್ ಬೆಲ್ಲ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರ್ತೈತಿ. ನಾನಿಲ್ಲಿ ಬೆಲ್ಲನೂ ಆ್ಯಡ್ ಮಾಡ್ಕೊಳತ್ತೀನಿ. ಹಂಗೆ 1 ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿನೂ ನಾ ಹಾಕೊಳತ್ತೀನಿ. ನಾ ಹಸಿ ಕೊತ್ತಂಬರಿ ಇದ್ರೆ ಧನಿಯಾ ಪುಡಿ ಬಳಸೋದಿಲ್ಲ, ಕೊತ್ತಂಬರಿ ಇಲ್ಲಾರಕ್ಕೆ ನಾನು ಧನಿಯಾ ಪುಡಿ ಬಳಸಾತೀನಿ ಇಲ್ಲೇ. ಕೊತ್ತಂಬರಿ ಏನಾದರೂ ಹಾಕ್ಕೊಂಡಿದ್ರೆ ಇದೇನು ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊತೀನಿ. ಬೆಲ್ಲನೂ ಆಪ್ಷನಲ್, ನಿಮ್ಗೆ ಖಾರ ಖಾರ ಇರಲಿ ಅಂದ್ರೆ ಬೆಲ್ಲ ಹಾಕ್ಕೋಬೇಡ್ರಿ, ಯಾಕಂದ್ರೆ ಹುಳಿ ಹಾಕೇನಲ್ಲ ನಾ, ಅದಕ್ಕೆ ನಾ ಬೆಲ್ಲ ಹಾಕಾತೀನಿ. ಅಡ್ಗೆ ಲಘು ಕೆಡಬಾರ್ದು ಅಂತ ನಾ ಇಲ್ಲಿ ಹುಳಿ ಹಿಂಡ್ಕೊಂಡೇನಿ, ಹಂಗೆ ಒಂದು ಸ್ವಲ್ಪ ಬೆಲ್ಲ ಹಾಕೇನಿ. ಅಡುಗೆಗೆ ಹುಳಿ ಹಿಂಡೋದ್ರಿಂದ ಅಡುಗೆ ಲಘು ಕೆಡುವುದಿಲ್ಲ, ಆ ಒಂದು ರೀಸನ್ಗೆ ನಾನಿಲ್ಲಿ ಹುಳಿ ಹಿಂಡ್ಕೊಂಡು ಮಾಡ್ಕೊಂಡೇನಿ. ಇನ್ನು ಸರಿಯಾಗಿ ಒಂದು ಕುದಿ ಕುದ್ರೆ ಇದು ಸಾಂಬಾರು ಕೂಡ ರೆಡಿ ಆಯ್ತು. ಚಹಾ ಕುಡಿಬೇಡ ಅಂತ ನಮ್ಮ ಯಜಮಾನ್ರು ಬೈತಾರ, ಆದರೂ ಕುಡಿತೀನಿ. ಚಹಾ ಕುಡಿದ್ರೆ ಸ್ವಲ್ಪ ಮೈಂಡ್ ರಿಲೀಫ್ ಅನಿಸ್ತೈತಿ ನನಗೆ. ಚಹಾ ಕುಡಿದ್ರನ ಸ್ವಲ್ಪ ಸಮಾಧಾನ ಆಗ್ತದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.